ಮತ್ತೇನಂತ ಹೇಳಿದರೆ ಇವತ್ತು ಪುತ್ತೂರಲ್ಲಿ ನವದಂಪತಿ ಸಮಾವೇಶ ಆಗ್ತಾ ಉಂಟು.
ಮೇಲೆ ನಿಂತಿದೆ ನಮ್ಮ ಮನೆ, ನಮ್ಮ ಮನೆ ಇದು ನಮ್ಮ ಮನೆ.
ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿ.
ಬಗ್ಗಿ
ಬಕ್ಕೆ
ಜೂಲಮ್ಮ ಆಯ್ತು, ಅಲ್ಲಿ ಕೂತ್ಕೊಂಡು ಸಾಯ್ತಾವಳು.
ಬಕ್ಕೆ
ಏ
ಚುಬ್ಬಣ್ಣ ಅಂದ್ರೆ ರಿಂಗಿ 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 ರಿಂಗಿ.
ನಿಂಗೆ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಸಂಡೇ, ನಾವು ಫ್ರೀ ಇದ್ದೇವೆ. ಮತ್ತೇನಂತ ಹೇಳಿದರೆ ಇವತ್ತು ಪುತ್ತೂರಲ್ಲಿ ನವದಂಪತಿ ಸಮಾವೇಶ ಆಗ್ತಾ ಉಂಟು. ಹಾಗೆ ನಮ್ಮದು ಮದುವೆಯಾಗಿ ಎರಡು ಮೂರು ದಿವಸದಲ್ಲಿ ಎಲ್ಲರೂ ಕೂಡ ಅಲ್ಲಿ ಹೋಗಬೇಕು ಅಲ್ಲಿ ಹೋಗಬೇಕು ಅಂತೆಲ್ಲ ಹೇಳಿ ಮುಂಚೆನೇ ಹೆಸರೆಲ್ಲ ಕೊಟ್ಟು ರಿಜಿಸ್ಟರ್ ಮಾಡಿದ್ದಾರೆ. ಆ್ಯಕ್ಚುಲಿ ಇಷ್ಟೊತ್ತಿಗೆ ತಲುಪಬೇಕಿತ್ತು ನಾವು, ತುಂಬ ಲೇಟ್ ಆಯಿತು, ಇನ್ನು ಹೊರಡಬೇಕು. ಅಲ್ಲಿ ಹೋಗಿ ಪುತ್ತೂರಲ್ಲಿ ಎಂಥ ವ್ಲಾಗ್ ಮಾಡ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ, ನಾವಿಬ್ಬರು ಹೋಗೋದು. ನಾನು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು. ಅಂದರೆ ಯಾರಾದರೂ ನವದಂಪತಿ ಸಮ್ಮೇಳನಕ್ಕೆ ಅಥವಾ ಸಮಾವೇಶಕ್ಕೆ ಹೋಗಿದ್ದರೆ ಎಂತೆಲ್ಲ ಇರ್ತದೆ ಅಂತ ಒಂದು ಕಮೆಂಟಲ್ಲಿ ಹೇಳಿ ಆಯಿತಾ. ಮತ್ತು ಇದು ಅಪ್ಲೋಡ್ ಆಗುವಷ್ಟರಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿರ್ತೇವೆ. ಯಾ, ಹೋಗುವ, let's go.
ನಾವು ಇಲ್ಲಿ ನವದಂಪತಿ ಸಮಾವೇಶಕ್ಕೆ ತಲುಪಿದ್ವಿ. ತಲುಪಿದಾಗೆ ಇಲ್ಲಿ ನಮ್ಮದು ಕಾಲನ್ನು ತೊಳೆದು ಅವರು ಒರೆಸಿದ್ರು. ನನಗೇನೋ ಒಂಥರ ಒಂದು ಸ್ವಲ್ಪ ಮುಜುಗರ ಅಂತ ಅನಿಸಿತು, ಯಾಕಂದರೆ ನಮಗಿಂತ ದೊಡ್ಡವರು ಅವರು ಕಾಲು ತೊಳೆಯುವಾಗ ಏನೋ ಒಂಥರ ಅನಿಸಿತ್ತು. ಬಟ್ ಅವರು ಹೇಳಿದ್ದಿಷ್ಟೇ, ನವದಂಪತಿ ಅಂತ ಹೇಳಿದರೆ ಶಿವಪಾರ್ವತಿಯರ ಸಮಾನ ಅಂತ. ಆಮೇಲೆ ಇಲ್ಲಿ welcome ಡ್ರಿಂಕಲ್ಲಿ ಬೆಲ್ಲ ನೀರು ಇಟ್ಟಿದ್ದರು. ಮತ್ತು ನಾವಿಲ್ಲಿ ಹೆಸರನ್ನು ಕೊಟ್ಟು ಆಮೇಲೆ ಒಳಗಡೆ ಹೋದ್ವಿ. ಇಲ್ಲಿ ಇಷ್ಟೆಲ್ಲ ತುಂಬ ಚೆಂದ ಮಾಡಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಹಾಗೆ ಇಲ್ಲಿ ಇಟ್ಟಿರುವಂಥ ಹಾರ ನವದಂಪತಿಗಳಿಗೆ.
ನಾವು ಇಲ್ಲಿ ಪುತ್ತೂರಿಗೆ ತಲುಪಿದ್ವಿ. ಇವಾಗ ತಿಂಡಿಗೆ ಹೋಗ್ತಾ ಇದ್ದೇವೆ. ಹಾಯ್ ಪ್ರತೀಕ್ಷಾ, ಅವಳು ಪ್ರತೀಕ್ಷಾ ನಂದು ಫ್ರೆಂಡ್ ಅವಳು.
ನಾವೆಲ್ಲರೂ ಸಹ ಅಂತಃಕರಣಪೂರ್ವಕವಾಗಿ ನಂಬಬೇಕು. ಈ ಋಷಿಗಳು ಎಲ್ಲರೂ ಗೃಹಸ್ಥರಾಗಿದ್ದರು. ಗೃಹಸ್ಥರಾಗದೇ ಇದ್ದಂಥ ಋಷಿಗಳು ನನಗೆ ಗೊತ್ತಿರೋ ಹಾಗೆ ವಿಶ್ವಾಮಿತ್ರ.
ಇಲ್ಲಿ ಎಲ್ಲ ನವದಂಪತಿಗಳನ್ನು ಕೂರಿಸಿ ಎಲ್ಲರಿಗೂ ಕೂಡ ಅರಶಿನ ಕುಂಕುಮ ಕೊಟ್ಟು ಆಮೇಲೆ ಬಾಗಿನ ಕೊಡ್ತಾ ಇದ್ದಾರೆ. ಬಾಗಿನದಲ್ಲಿ ಏನೆಲ್ಲ ಉಂಟು ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ಕ್ಲಿಪ್ಪಲ್ಲಿ ತೋರಿಸ್ತೇನೆ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ತಟ್ಟೆ, ತಾಂಬೂಲ ಮತ್ತು ಅಡಿಕೆ, ವೀಳ್ಯದೆಲೆ ಪ್ರತಿಯೊಂದು ಸಹ ಕೊಟ್ಟಿದ್ದಾರೆ. ಬಳೆ ಮತ್ತು ರವಿಕೆ ಕಣ ಅದನ್ನೆಲ್ಲ ಸಹ ನಾವು ಮನೆಗೆ ತಗೊಂಡು ಬಂದ್ವಿ.
ಬಾಗಿನ ಕೊಟ್ಟಿದ್ದಾರೆ ಇಲ್ಲಿ, ಎಲ್ಲರಿಗೂ ಸಹ ಕೊಟ್ಟಿದ್ದಾರೆ. ಎಲ್ಲರಿಗೂ ಬಾಗಿನ ಕೊಟ್ಟು ಆರತಿ ಮಾಡ್ತಾರೆ ಇಲ್ಲಿ ನವ ದಂಪತಿಗಳೆಲ್ಲ. ಹಾಗೆ ಇದರಲ್ಲಿ ಬಳೆ, ಬ್ಲೌಸ್ ಪೀಸ್, ಅಕ್ಕಿ, ಹೂ, ಮತ್ತೆ ಇದು ಎಲ್ಲ ಸಹ. ನಮಗೆ ಇಲ್ಲಿ ಬಾಗಿನ ಕೊಟ್ಟಲ್ಲೇ ಊಟಕ್ಕೆ ಸಹ ಕೂರ್ಸಿದ್ದಾರೆ ಎಲ್ಲರನ್ನು ಸಹ ನವ ದಂಪತಿಗಳನ್ನು.
ನವದಂಪತಿಗಳೆಲ್ಲರೂ ಸಹ ಫೋಟೋ ಸೆಷನ್ಗೆ ಬಂದಿದ್ದೇವೆ. ಸುಮಾರು ಜನ ಇದ್ದಾರೆ. ಹಾಗಾಗಿ ನಮ್ಮದು ಫೋಟೋ ಸೆಷನ್ ಎಲ್ಲ ಆಯಿತು, ಗಮ್ಮತ್ತು ಆಯಿತು ಮದುವೆ ಹಾಗೆ. ಮತ್ತೆ ದಾಂಪತ್ಯದ ಬಗ್ಗೆ ಹೇಗೆಲ್ಲ ಇರಬೇಕು ಅದನ್ನೆಲ್ಲ ತುಂಬ ಚಂದ ಮಾಡಿ ಎಕ್ಸ್ಪ್ಲೈನ್ ಮಾಡಿದರು. ಅದೆಲ್ಲ ಕೇಳಿ ಆದಮೇಲೆ ಫೋಟೋ ಸೆಷನ್ ಆಯಿತು. ಈಗ ಮತ್ತೆ ನಮ್ಮನ್ನು ಬರ್ಲಿಕ್ಕೆ ಹೇಳಿದ್ದಾರೆ. ಈಗ ಎಂಥ ಪ್ರೋಗ್ರಾಮ್ ಅಂತ ಗೊತ್ತಿಲ್ಲ. ಎಲ್ಲರೂ ಹಾಲಲ್ಲಿ ಕೂತಿದ್ದೇವೆ, ಎಲ್ಲರೂ ಹಸ್ಬೆಂಡ್ ವೈಫ್ ಹಸ್ಬೆಂಡ್ ವೈಫ್.
ಪ್ರೀತಿಯ ನೀತಿಯ ಭದ್ರ ಬುನಾದಿಯ
ಪ್ರೀತಿಯ ನೀತಿಯ ಭದ್ರ ಬುನಾದಿಯ
ಮೇಲೆ ನಿಂತಿದೆ ನಮ್ಮ ಮನೆ,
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 ನಮ್ಮ ಮನೆ ಇದು ನಮ್ಮ ಮನೆ,
ನಮ್ಮ ಮನೆ
ನಮ್ಮ ಮನೆ ಇದು ನಮ್ಮ ಮನೆ.
ಅರಿವಿನ ಅರಿವಿನ ನಮ್ಮ ಮನೆ.
ಹಕ್ಕಿಗಳು ನಿಮಗೆ ಸರನುದಯಕ್ಕೆ
ಸರನುದಯಕ್ಕೆ ಹಕ್ಕಿಗಳುಳಿವಿಗೆ ಸರನುದಯಕ್ಕೆ
ಏಳುವರೆಲ್ಲರೂ ಮುದದಿಂದ,
ಏಳುವರೆಲ್ಲರೂ ಮುದದಿಂದ,
ಮೀಯುತ ಮಡಿಯಲಿ ನೆನೆಯುತ ದೇವಗೆ,
ಮೀಯುತ ಮಡಿಯಲ್ಲಿ ನೆನೆಯುತ ದೇವಗೆ,
ಭಕುತಿಯ ನಮನ ಕರದಿಂದ,
ಭಕುತಿಯ ನಮನ ಕರದಿಂದ.
ನಮ್ಮ
ಇದು ನಮ್ಮ ಮನೆ, ನಲಿವಿನ ಅರಿವಿನ ನಮ್ಮ ಮನೆ.
ನಲಿವಿನ.
ಶುಭವಾಗಲಿ. ಆ ಸ್ವರ್ಗದ ಬಾಗಿಲು ತೆರೆದಿದೆ ಇಂದು ಈ ಶುಭ ವೇಳೆಯಲ್ಲಿ. ಆ ದೇವತೆಗಳು ಉಲ್ಲಾಸದಿ ಬಂದರು ನಮ್ಮನ್ನು ಹರಸುತ್ತಲೇ. ಇದು ಬ್ರಹ್ಮನು ಬೆಸೆದ ಅನುಬಂಧ, ಇದು ಬ್ರಹ್ಮನು ಬೆಸೆದ ಅನುಬಂಧ ಅನುಗಾಲವು ನೀಡಲಿ ಆನಂದ, ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ.
ನವದಂಪತಿ ಸಮಾವೇಶ ಮುಗಿಸಿ ನಾವು ಮನೆಗೆ ಹೋಗ್ತಾ ಇದ್ದೇವೆ ಇವಾಗ. ತುಂಬ ಒಳ್ಳೆಯ ಕಾರ್ಯಕ್ರಮ. ನೀವು ಯಾರಾದರೂ ನೆಕ್ಸ್ಟ್ ಇಯರ್ ಮದುವೆ ಆಗುವವರಿದ್ದರೆ, ಅಂದರೆ ಈ ವರ್ಷದ ಕಾರ್ಯಕ್ರಮ ಮುಗೀತು, ನೆಕ್ಸ್ಟ್ ಇಯರ್ ಯಾರಾದರೂ ಮದುವೆ ಆಗುವವರಿದ್ದರೆ ಪ್ಲೀಸ್ ಇಂಥ ಕಾರ್ಯಕ್ರಮಕ್ಕೆ ಹೋಗಿ ಒಮ್ಮೆ ಅಟೆಂಡ್ ಆಗಿ. ಯಾಕಂತ ಹೇಳಿದರೆ ಎಲ್ಲ ಕೂಡ ನಮಗೆ ಪೇರೆಂಟ್ಸ್ ಹೇಳಿದಷ್ಟು ಅರ್ಥ ಆಗೋದಿಲ್ಲ ಅಥವಾ ಪೇರೆಂಟ್ಸ್ ಹೇಳುವಷ್ಟು ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಇಂಥ ಒಂದು ಪ್ರೋಗ್ರಾಮಿಗೆ ಹೋದರೆ ಏನು ಹೇಗೆ ಅಂತ ಗೊತ್ತಾಗ್ತದೆ ಅಂತ ನನ್ನ ಅಭಿಪ್ರಾಯ.
ನಾವು ಮನೆಗೆ ತಲುಪ್ತಾ ಬಂದ್ವಿ. ಇಲ್ಲಿ ಒಂದು ಕಡೆ ಮಸಾಲೆ ಪುರಿ ತಿನ್ಲಿಕ್ಕೆ ಬಂದೆವು.
ಅದು only possible if I become a C M. And ಜೊತೆನಲ್ಲಿ ಸಾಕಷ್ಟು ಜನ ಬಡವ್ರ ಮಕ್ಕಳು ಎಂ ಎಲ್ ಎ ಆದ್ರೆ ಮಾತ್ರ ಇದು ಸಾಧ್ಯ ಆಗಿರ್ತದೆ.
ಜೂಲಿ ಸಹ ಅಡ್ಜಸ್ಟ್ ಆಗಿದ್ದಾಳೆ ಇವರಿಗೆ.
ಒಂದು ಹೊಸ ಅಧ್ಯಾಯವನ್ನ ವಿಧಾನಸೌಧದಲ್ಲಿ,
ಹ್ಮ್
ಗಣಿಗೆ ಗಣಿ
ಪಾರ್ಲಿಮೆಂಟ್ ಅಲ್ಲಿ ಬರೆಯೋಣ. ನಮ್ಮ ಮಕ್ಕಳಿಗೋಸ್ಕರ ನಾವು ರಾಜಕಾರಣಿಗಳಾಗೋಣ, ಎಂ ಎಲ್ ಎ
ಹ್ಮ್ ಕಂಡಕ್ಲೆ
ಎಂತ ಎಲ್ಲರೂ ಕೂಡ
ಆಗೋಣ, ಎಂ ಪಿ ಆಗೋಣ ಅಂತ ಹೇಳ್ತಾ
ಕುರ್ರ ಬರ್ತದೆ
ಫುಲ್
ನಾನು ಎರಡು ಮಾತು ಮಾಡ್ತೀನಿ.
ಕುರ್ರ.
ಜನರೇಟರ್ ಮಾಡಿ start ಮಾಡಿದ್ದಾಳೆ ನೋಡಂತೆ.
Thank you, love you all.
ಹ್ಮ್ ಅಲ್ಲ.
ನೋಡ ನೋಡ, ಅಕ್ಕನವರಿಗೆ ಸಿಗುದಿಲ್ಲ ಅವಳು ಓಡುದ್ರಲ್ಲಿ.
ಹೌದು.
Thank you sir.
ಚುಬ್ಬಕ್ಕಿ
ಬಕ್ಕಿ
Thank you sir, thank you.
ಜೂಲಮ್ಮ ಜೂಲಮ್ಮ ಆಯ್ತು, ಅಲ್ಲಿ ಕೂತ್ಕೊಂಡು ಸಹ ಆಯ್ತು ಅವಳು.
ಬಕ್ಕಿ.
ಏ ನಾನಲ್ಲ ಅದು, ನಾನಂತ ಅನ್ಕೊಂಡು ಕೂತದ ಅಂತಲ್ಲ, ಅಲ್ಲ
ಹ್ಮ್ ಹ್ಮ್.
ನೀವೇ ಅಂತ ಅನ್ಕೊಂಡು ಕೂತದ್ದವಳು.
ಅನುಷ ಅನುಷ.
ಎಂತ ಎಲ್ಲಾರು ಸಹ ಫ್ರೆಂಡೇ ಇವರಿಗೆ. ಗಣಿ ಯಾರದು?
ಇದೇನ ಎಂತದ ಹೆಸರು?
ಯಾರ?
ಎಂತದ ಹೆಸರು?
ಚುಬ್ಬಣ್ಣ ಅಂದ್ರೆ ರಿಂಗಿ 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 ರಿಂಗಿ.
ರಿಂಗಿ ರಿಂಗಿ ರಿಂಗಿಗೆ ಅದು.
ಹಾಗೆ ಇಲ್ಲಿ ನವದಂಪತಿ ಸಮಾವೇಶಕ್ಕೆ ಬಂದಾಗ ಇದು ನನ್ನ ಅಶ್ವಿನಿ ಹೋಣಿಯ ಫ್ರೆಂಡ್ಸ್ ಸಿಕ್ಕಿದ್ರು, ಅವರು ಮಾತಾಡಿಸಿದ್ರು. ನನ್ನ ವ್ಲಾಗ್ ನೋಡಿ, ನಾನು ನಿಮ್ಮದು ವ್ಲಾಗ್ ನೋಡ್ತೇನೆ ಅಶ್ವಿನಿ ಅವರು ಹೇಗಾಗಬೇಕು ಅಂತ ಹೇಳಿ ಮಾತಾಡಿಸಿದ್ರು. ಅವ್ರ ಹತ್ರ ಮಾತಾಡಿ ಕೂಡ ತುಂಬ ಖುಷಿ ಆಯಿತು. ಆಮೇಲೆ ಸುಮಾರು ಜನ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು, ಕೆಲವರು ಕ್ಲಾಸ್ಮೇಟ್ಸ್ ಸಿಕ್ಕಿದ್ರು. ಇಂಥ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದು ತುಂಬ ಖುಷಿಯಾಯಿತು. ಆಮೇಲೆ ನೀವು ಕೂಡ ಇಂಥದ್ದೇ ಪ್ರೋಗ್ರಾಮಿದು ಅವಕಾಶ ಸಿಕ್ಕಿದರೆ ದಯವಿಟ್ಟು ಭಾಗವಹಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಮತ್ತೆ ಸಿಗುವ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್.